ನಿಮ್ಮ ಹತ್ರ ಪಾಸ್ಪೋರ್ಟ್ ಇಲ್ಲಾಂದ್ರೂ ಪರವಾಗಿಲ್ಲ, ವೀಸಾ ಇಲ್ಲಾಂದ್ರೂ ಪರವಾಗಿಲ್ಲ, ಎಲ್ಲ ನಾವು ಮಾಡಿಸಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಸರ್, ನಿಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿಲ್ವಾ? ಯೋಚನೆ ಮಾಡಬೇಡಿ. ಸ್ಯಾಲ್ರಿ ಪರ್ಸನ್ ನನ್ನ ಹತ್ರ ಬನ್ನಿ, ಜೀರೋ ಪೇಮೆಂಟ್ಗೆ ನಾನು ನಿಮಗೆ ಇ ಎಂ ಆಪ್ಷನ್ ಮಾಡ್ಕೊಡ್ತೀನಿ. ನೀವು ಇಲ್ಲಿವರೆಗೂ ಎಷ್ಟೋ ಟೂರಿಸಮ್ ನೋಡಿರ್ತೀರಾ, ಬಟ್ ನಮ್ಮ ಥರ ಒಂದು ಟೂರಿಸಂ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ನಾವು ಇದುವರೆಗೂ ನೂರಾರು ಪ್ಯಾಕೇಜ್ ಮಾಡಿ ಸಾವಿರಾರು ಜನ ಎಷ್ಟೋ ಕಂಟ್ರೀಸ್ಗೆಲ್ಲ ಕಳ್ಸ್ಕೊಟ್ಟಿದ್ದೀವಿ. ಯಾವ ಕಸ್ಟಮರ್ ನಂಬರ್ ಬೇಕಾದ್ರೂ ನಾನು ಕೊಡ್ತೀನಿ, ಕೇಳಿ ವಿಚಾರಿಸ್ಕೊಳ್ಳಿ, ಆಮೇಲೆ ಬಂದು ಬುಕ್ ಮಾಡಿ, ಪರವಾಗಿಲ್ಲ. ಫಾರ್ಟಿ ಒನ್ಗೆ ಮಲೇಷ್ಯಾ, ಫಾರ್ಟಿ ಫೋರ್ಗೆ ಥೈಲ್ಯಾಂಡು, ಫಾರ್ಟಿ ಫೈವ್ ಒಂದು ಕಂಟ್ರಿ, ಫಾರ್ಟಿ ಟೂ ಒಂದು ಕಂಟ್ರಿ. ಸೊ ನಿಮಗೆ ಯಾವ ಕಂಟ್ರಿ ಬೇಕಂದ್ರು ಎಲ್ಲ ಗ್ರೂಪ್ ಪ್ಯಾಕೇಜಲ್ಲಿ ಮಾಡ್ಕೊಡ್ತೀವಿ. ಪರ್ಸನಲ್ ಮನೇಲಿ ಇಟ್ಬಿಟ್ಟು ಏರ್ಪೋರ್ಟ್ ಬನ್ನಿ, ಒಂಬತ್ತರಿಂದ ಹತ್ತು ದಿವಸ ಇಂಡಿಯಾನೇ ಮರ್ತ್ಬಿಡಿ, ಫುಲ್ ಒಂದು ಲಕ್ಸುರಿ ಇಂಟರ್ನ್ಯಾಷನಲ್ ನಾನು ನಿಮ್ಗೆ ತೋರಿಸ್ತೀನಿ. ನಾವು ಕೂಡ ಸರ್ವಿಸಿಗೆ ಬೇರೆ ಯಾರು ಕಾಂಪೀಟ್ ಕೂಡ ಮಾಡೋಕ್ಕಾಗೋದಿಲ್ಲ. ನೀವು ಸರ್, ನಾವು ಕೊಡ್ತಿರೋ ಆಫರ್ ಏನಂದ್ರೆ ಇದೆಲ್ಲ ಗ್ರೂಪ್ ಪ್ಯಾಕೇಜಸ್ ಇರುತ್ತೆ. ಸೊ ಗ್ರೂಪ್ ಪ್ಯಾಕೇಜ್ ಅಂದ್ರೆ ಒಂದು ಗ್ರೂಪ್ಗೆ ಇಪ್ಪತ್ತೈದು ಜನ ಮೆಂಬರ್ಸ್ ಮಾತ್ರ ಇರ್ತಾರೆ. ಸೊ ಫಸ್ಟ್ ಬುಕಿಂಗ್ ಮಾಡೋ ಇಪ್ಪತ್ತೈದು ಜನಕ್ಕೆ ಮಾತ್ರ ಆಫರ್ಸ್ ಇರುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ನಮಸ್ಕಾರ ಸರ್, ನೀವು ಇಲ್ಲಿವರೆಗೂ ಎಷ್ಟೋ ಟೂರಿಸಮ್ ನೋಡಿರ್ತೀರಾ, ಬಟ್ ನಮ್ಮ ಥರ ಒಂದು ಟೂರಿಸಂ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ ತಿಳ್ಕೊಳ್ಳಿ. ನಿಮ್ಮ ಹತ್ರ ಪಾಸ್ಪೋರ್ಟ್ ಇಲ್ಲಾಂದ್ರೂ ಪರವಾಗಿಲ್ಲ, ವೀಸಾ ಇಲ್ಲಾಂದ್ರೂ ಪರವಾಗಿಲ್ಲ, ಎಲ್ಲ ನಾವು ಮಾಡಿಸಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಲಕ್ಷಾಂತರ ರೂಪಾಯಿ ಅಂತೆಲ್ಲ ಎಷ್ಟು ಮಾಡಬೇಡಿ, ನಲವತ್ತು ಸಾವಿರ ರೂಪಾಯಿ ಸ್ಟಾರ್ಟ್ ಇದೆ ಇಂಟರ್ನ್ಯಾಷನಲ್ ಪ್ಯಾಕೇಜಸ್. ಅದು ಹೇಗಿರುತ್ತೆ ನಮ್ಮದ್ರಲ್ಲಿ ಅಂದ್ರೆ, ಏರ್ಪೋರ್ಟಿಂದ up and flight, four star hotel accommodation, breakfast, lunch, dinner, ten plus sightseeings, even sightseeing entry fees ಕೂಡ ನಮ್ಮದೇ ಇರುತ್ತೆ. ಸೊ ನೀವು ಬರಬೇಕಾದ್ರೆ ಏರ್ಪೋರ್ಟ್ ಅಲ್ಲಿ ಪರ್ಸಿ ಬಿಟ್ಟು ಬಂದ್ರು ಕೂಡ ಮತ್ತೆ ಏರ್ಪೋರ್ಟ್ ಕರ್ಕೊಂಡು ಬಿಡಗಂಟ ನಾನು ಜವಾಬ್ದಾರಿ ತಗೊಂತೀನಿ ಸರ್. ನಾವು ಈ ಟೂರಿಸಂ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಗ್ತಿದೆ. ಬಟ್ ಏನಕ್ಕೆ ನಮ್ದ್ರಲ್ಲಿ ಸ್ಪೆಷಲ್ ಅಂತ ಹೇಳ್ತಾ ಇದೀನಿ ಅಂದ್ರೆ, ನಿಮಗೆ ಪ್ಯಾಕೇಜ್ ಹೋಗ್ಬೇಕು ಇಂಟ್ರೆಸ್ಟ್ ಇದ್ರೆ ಸಾಕು, ಒಂದು ರೂಪಾಯಿ ದುಡ್ಡಿಲ್ಲ ಅಂದ್ರೆ ಕೂಡ ಸ್ಯಾಲರಿ ಪರ್ಸನ್ ಆಗಿದೆ ಸಾಕು, ಜೀರೋ ಡೌನ್ ಪೇಮೆಂಟ್ಗೆ ನಾನು ಇ ಎಂ ಆಪ್ಷನ್ ಕೂಡ ಮಾಡ್ಕೊಡ್ತೀನಿ. ಸೊ ನಿಮಗೆ ಪ್ಯಾಕೇಜ್ಗಳು ಫಾರ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಫಾರ್ಟಿ ತೌಸಂಡ್ ಒಂದು ಕಂಟ್ರಿ, ಫಾರ್ಟಿ ಒನ್ ಯಾವ ಕಂಟ್ರಿಗೆ ಹೋಗ್ಬೋದು ಸರ್? ನಮ್ಮಲ್ಲಿ ಫಾರ್ಟಿ ತೌಸಂಡ್ ಇಂದ ಪ್ಯಾಕೇಜ್ಗಳು ಸ್ಟಾರ್ಟ್ ಇರುತ್ತೆ. ಫಾರ್ಟಿ ಒನ್ಗೆ ಮಲೇಷ್ಯಾ, ಫಾರ್ಟಿ ಫೋರ್ಗೆ ಥೈಲ್ಯಾಂಡು, ಫಾರ್ಟಿ ಫೈವ್ ಒಂದು ಕಂಟ್ರಿ, ಫಾರ್ಟಿ ಟೂ ಒಂದು ಕಂಟ್ರಿ. ಸೊ ನಿಮಗೆ ಯಾವ ಕಂಟ್ರಿ ಬೇಕಂದ್ರು ಎಲ್ಲ ಗ್ರೂಪ್ ಪ್ಯಾಕೇಜಲ್ಲಿ ಮಾಡ್ಕೊಡ್ತೀವಿ. ಫಾರ್ಟಿ ಒನ್ಗೆ ಮಲೇಷ್ಯಾ, ಫಾರ್ಟಿ ಫೋರ್ಗೆ ಥೈಲ್ಯಾಂಡು, ನಿಮ್ಗೆ ಎರಡು ಕಂಟ್ರಿ ಹೋಗ್ಬರ್ಬೇಕಾ? ಎಪ್ಪತ್ತೈದು ಸಾವಿರ ಕೊಟ್ಟು ಬುಕ್ ಮಾಡಿ ಸಾಕು. ಪರ್ಸನಲ್ ಮನೇಲಿ ಇಟ್ಬಿಟ್ಟು ಏರ್ಪೋರ್ಟ್ ಬನ್ನಿ, ಒಂಬತ್ತರಿಂದ ಹತ್ತು ದಿವಸ ಇಂಡಿಯಾನೇ ಮರ್ತ್ಬಿಡಿ, ಫುಲ್ ಒಂದು ಲಕ್ಸುರಿ ಇಂಟರ್ನ್ಯಾಷನಲ್ ಟ್ರಿಪ್ ನಾನು ನಿಮ್ಗೆ ತೋರಿಸ್ತೀನಿ ಸರ್. ನಿಮಗೆ ಫಾರ್ಟಿ ತೌಸಂಡ್ ಆಗಲಿ, ಫಾರ್ಟಿ ಫೋರ್ ತೌಸಂಡ್ ಆಗಲಿ, ನಮ್ಮದೇ ಬೆಸ್ಟ್ ಪ್ರೈಸ್ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನಮ್ಮ ನಾವು ಕೂಡ ಸರ್ವಿಸಿಗೆ ಬೇರೆ ಯಾರು ಕಾಂಪೀಟ್ ಕೂಡ ಮಾಡೋಕ್ಕಾಗೋದಿಲ್ಲ. ನೀವು ಒಂದ್ಸಲ ಬಂದ್ರೆ ಸಾಕು, ನಾನು ಕಾಲ್ ಮಾಡೋದು ಬೇಡ, ನೀವೇ ಕಾಲ್ ಮಾಡಿ ನೆಕ್ಸ್ಟ್ ಯಾವ್ದೆಲ್ಲ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಇದೆ ಕೇಳಿ ನೀವೇ ಬುಕ್ ಮಾಡ್ಕೊಂಡ್ಬರ್ತೀರಾ. ನಮ್ಮ ಹತ್ರ ಬಂದೋಗಿರೋ ಯಾವುದೇ ಕಸ್ಟಮರ್ ನಂಬರ್ ಬೇಕಾದ್ರೆ ಕೊಡ್ತೀನಿ, ಜಸ್ಟ್ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೊಳ್ಳಿ, ಆಮೇಲೆ ಬಂದು ಬುಕ್ ಮಾಡಿ ಸಾಕು. ನೋಡಿ, ನಿಮಗೆ ನಲವತ್ತು ಸಾವಿರ ರೂಪಾಯಿ ಇದಾನೆ ಎಷ್ಟೋ ಪ್ಯಾಕೇಜ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. Like Thailand, Malaysia, Andaman Nicobar, Lakshadweep. So ಇಷ್ಟೆಲ್ಲ ಕಂಟ್ರಿಗಳು ಇರಬೇಕಾದ್ರೆ ಎಲ್ಲರೂ ಕಾಸ್ಟ್ಲಿ ಕಂಟ್ರಿಗಳು ಮಾತ್ರ ನೋಡ್ಕೊಂಡು foreign trip ಅಂದ್ರೆ ಒಂದು ಲಕ್ಷ ಮೇಲೆ ಇರ್ಬೇಕಂತ ಅನ್ಕೊಂತೀರಾ. ಹಾಗೆಲ್ಲ ಏನಿಲ್ಲ, ನಲವತ್ತು ಸಾವಿರ ರೂಪಾಯಿ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ ಸರ್. ಸರ್, ನಲವತ್ತು ಸಾವಿರ ಅಂದಿದ ತಕ್ಷಣ ಯಾವುದೋ ಪ್ಯಾಕೇಜ್ ಹೋಗಿ ಬರೋದಷ್ಟೇ ಅಂತ ಅನ್ಕೊಂಬಿಡಿ, ಪಕ್ಕ ಲಕ್ಸುರಿ ಪ್ಯಾಕೇಜ್ ಇರುತ್ತೆ ಸರ್. ನೀವು ಏರ್ಪೋರ್ಟ್ ಬಂದ್ರೆ ಸಾಕು, ಏರ್ಪೋರ್ಟ್ ಇಂದ up and down flight, four star hotel accommodation, breakfast, lunch, dinner, ten plate sightseeings, even sightseeing entry fees ಕೂಡ ನಾವು ನೀವು ಪೇ ಮಾಡ್ಕೊಡ್ತೀವಿ. ಒಂದು ರೂಪಾಯಿ ನೀವು ಎಲ್ಲೂ ಖರ್ಚು ಮಾಡಂಗಿರಲ್ಲ. ನೋಡಿ ಸರ್, ನಾವು ಕೊಡ್ತಿರೋ ಆಫರ್ ಏನಂದ್ರೆ ಇದೆಲ್ಲ ಗ್ರೂಪ್ ಪ್ಯಾಕೇಜಸ್ ಇರುತ್ತೆ. ಸೊ ಗ್ರೂಪ್ ಪ್ಯಾಕೇಜ್ ಅಂದ್ರೆ ಒಂದು ಗ್ರೂಪ್ಗೆ ಇಪ್ಪತ್ತೈದು ಜನ ಮೆಂಬರ್ಸ್ ಮಾತ್ರ ಇರ್ತಾರೆ. ಸೊ ಫಸ್ಟ್ ಬುಕಿಂಗ್ ಮಾಡೋ ಇಪ್ಪತ್ತೈದು ಜನಕ್ಕೆ ಮಾತ್ರ ಆಫರ್ಸ್ ಇರುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ನಿಮ್ಗೆ ಏನು ಎನ್ಕ್ವೈರೀಸ್ ಬುಕಿಂಗ್ಸ್ ಇದ್ರು ವಿಡಿಯೋದಲ್ಲಿ ಕಾಣ್ತೀರ ನಂಬರ್ ಕಾಲ್ ಮಾಡಿ. ನಮ್ಮ ಹತ್ರ ಬಂದಿರೋ ಕಸ್ಟಮರ್ಗಳು ಮತ್ತೆ ಸರ್ವಿಸ್ ಮಾತ್ರ ಕೇಳ್ತಿಲ್ಲ, ನಮ್ಮ ಕ್ಲಿಕ್ ಅಂಡ್ ಜೈ ಫ್ರಾಂಚೈಸಿ ಕೇಳ್ತಿದ್ದಾರೆ. ಸೊ ನೀವು ಅದರಿಂದ ತಿಳ್ಕೊಳ್ಳಿ, ನಮ್ಮ ಸರ್ವಿಸ್ ಆಗಲಿ, ನಮ್ಮ ಸೆಕ್ಯೂರಿಟಿ ಯಾವ ಥರ ಇದ್ರೆ ಅವ್ರ ಫ್ರಾಂಚೈಸಿ ಕೇಳಿ. ತುಂಬಾ ಜನ senior citizens and even retired peoples ಎಲ್ಲ ಇಲ್ಲಿ ಬಂದು ಲಕ್ಷಾನುಗಟ್ಟಲೆ ದುಡ್ಕೊಂಡು ಟ್ರಿಪ್ ಕೂಡ ಹೋಗಿ ಬರ್ತಿದ್ದಾರೆ. ಸೊ ನಿಮಗೆ ಫ್ರಾಂಚೈಸಿ ಬೇಕಂದ್ರೆ ಸರಿನೇ ಈ ನಂಬರ್ ಕಾಲ್ ಮಾಡಿ, ಆ ಡೀಟೇಲ್ಸ್ ನಿಮ್ಗೆ ನಾನು ತಿಳಿಸ್ತೀನಿ.